Basava Acu Academy ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ ಕಲರ್ ಥೆರಪಿ, ಲೇಖಕರು ಡಾಕ್ಟರ್ ಬಸವರಾಜ್ ಕೆ. ಈ ಪುಸ್ತಕದಲ್ಲಿದೆ ನಿಮ್ಮ ಆರೋಗ್ಯದ ಗುಟ್ಟು. ಇದ್ರ ಜೊತೆಗೆ ಒಂದು ಕಲರ್ ಪೆನ್ಸಿಲ್ ಬಾಕ್ಸ್ಗಳು ಕೂಡ ಬರುತ್ತೆ. ಆ ಬಾಕ್ಸು ಮತ್ತು ಈ ಪುಸ್ತಕನ ತೆಗೆದುಕೊಂಡ್ರೆ ನೂರಾರು ಕಾಯಿಲೆಗಳಿಗೆ ಉಪಯೋಗ. ನಿಮಗೆ ಈ ಬುಕ್ಕು ಬೇಕು ಅನ್ನೋದಾದರೆ ಕೆಳಗಡೆ ಇರುವಂಥ ಎರಡು ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಮಾಹಿತಿ ಕೊಡ್ತಾರೆ. ಸೊ ಹೇಗೆ ಪೇಮೆಂಟ್ ಮಾಡಬೇಕು ಅಂತ ಆ ಥರ ಪೇಮೆಂಟ್ ಮಾಡಿದ್ರೆ ಸಾಕು. ಸೊ ಆ ಸ್ಕ್ರೀನ್ ಪೇಮೆಂಟ್ ಮಾಡಿ ಅಂತ ಸ್ಕ್ರೀನ್ಶಾಟ್ ನಮಗೆ ಕಳಿಸ್ಕೊಟ್ರೆ, ಆ ಸ್ಕ್ಯಾನ್ ಮಾಡಿ ಅದನ್ನು ಕಳಿಸ್ಕೊಟ್ರೆ ಖಂಡಿತವಾಗ್ಲೂ ನಿಮಗೆ ಈ ಬುಕ್ಕು ತಲುಪುತ್ತೆ. ದಯವಿಟ್ಟು ಆ ನಂಬರ್ಗೆ ಕರೆ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ, ಇದು ಬಸವ ಅಕ್ಯು ಅಕಾಡೆಮಿನ ಅಂತ ಕನ್ಫರ್ಮ್ ಮಾಡ್ಕೊಂಡು ಅನಂತರ ನೀವು ಪೇಮೆಂಟ್ ಮಾಡಿ ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ಕಳಿಸ್ಕೊಟ್ರೆ ಇಮಿಡಿಯೇಟಾಗಿ ಬುಕ್ ಆಗುತ್ತೆ. ಫಸ್ಟು ನೀವು ಅಡ್ರೆಸ್ ಕಳಿಸಿ, ಅಡ್ರೆಸ್ಗೆ ನಾವು ಸ್ಕ್ಯಾನ್ ಕಳಿಸ್ಕೊಟ್ಟ ತಕ್ಷಣ ನೀವು ಪೇಮೆಂಟ್ ಮಾಡಿಬಿಟ್ಟು ಸೊ ಆ ಸ್ಕ್ರೀನ್ಶಾಟ್ ಕಳಿಸ್ಕೊಟ್ರೆ ಇಮಿಡಿಯೇಟಾಗಿ ಬುಕ್ ಆಗುತ್ತೆ. ಕಣ್ಣು ದೃಷ್ಟಿ ಸಮಸ್ಯೆ ಸರ್ ಎಷ್ಟೋ ಜನಕ್ಕೆ ಚಿಕ್ಕ ವಯಸ್ಸಲ್ಲೆಲ್ಲ ಬರ್ತಾ ಇದೆ. ಕೆಲವರು ಈಗ ಚಿಕ್ಕ ವಯಸ್ಸಲ್ಲೇ ಕಂಪ್ಯೂಟರ್ ಎಜುಕೇಷನ್ ಅಂತ ಶುರು ಮಾಡಿಬಿಡ್ತಾರೆ, ಆಮೇಲೆ ಅವರು ಮೊಬೈಲ್ಗಳಂತ ಶುರು ಮಾಡಿಬಿಡ್ತಾರೆ. ಮಕ್ಕಳಿಗೆ ಮೊಬೈಲ್ ಕೊಟ್ಟರೆ ಸಾಕು, ಅವ್ರು ಈ ಕಡೆ ತಿರುಗಿ ನೋಡಲ್ಲ. ಹಾಗಾಗಿ ಕಣ್ಣಿಗೂ ಎಫೆಕ್ಟ್ ಆಗುತ್ತೆ. ಅದೊಂದೇ ಅಂತಲ್ಲ, ಬೇರೆ ಬೇರೆ ಉದಾಹರಣೆಗಳು ಕೂಡ ಕಣ್ಣು ಕಣ್ಣಿಗೆ ಎಫೆಕ್ಟ್ ಆಗಿ ಈಗ ಕನ್ನಡಕ ಹಾಕೊಳ್ಳೋ ಶು ಬಂದರೆ ಕಣ್ಣು ಶಾರ್ಪ್ ಆಗಿರಬೇಕು, ಕ್ಲೀನಾಗಿ ಕಾಣಬೇಕು, ಉತ್ತಮ ದೃಷ್ಟಿ ಇರಬೇಕು ಅಂದರೆ ಕಲರ್ ಥೆರಪಿನಲ್ಲಿ ಹೇಗೆ?
Very good question. So ಒಂದು ಅರ್ಥ ಮಾಡ್ಕೊಳ್ಳಿ, ಮೊಬೈಲ್ ನೋಡೋದ್ರಿಂದ ಲ್ಯಾಪ್ಟಾಪ್ ನೋಡೋದ್ರಿಂದ ಕಣ್ಣು ಹಾಳಾಗಲ್ಲ.
ಹಾಳಾಗಲ್ಲ,
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಹ್ಞೂ
ಬಟ್ ಬೇರೆ ಒಂದು ರೀಸನ್ ಇದೆ.
ಇಷ್ಟು ಜನ ಹಾಗೆ ಅನ್ಕೊಂಡಿದ್ರು ಸರ್ ಅನೇಕರು, ನಾನು ಹಾಗೆ ಅನ್ಕೊಂಡಿದ್ದೆ.
ಇಲ್ಲ, ಬೇರೆ ರೀಸನ್ ಏನಂದರೆ, ಒಂದು ಸಿಂಪಲ್ ನಿಮಗೆ ಕ್ವಶನ್ ಕೇಳ್ತೀನಿ.
ಹ್ಞೂ ಹ್ಞೂ
ನನ್ನ ಮೂಗಲ್ ಲ ನಿಮಗೆ ಮೂಗಲ್ಲಿ ಮ್ಯೂಕಸ್ ಬರ್ತಾ ಇದೆ, ಶೀತ ಆಗಿದೆ, ನೋಸ್ ಬ್ಲಾಕ್ ಆಗಿದೆ, ನೆಗಡಿ ಆಗಿದೆ, ಗುಣ್ಣೆ ಬರ್ತಾ ಇದೆ, ಅದು ಮೂಗಿನ ಪ್ರಾಬ್ಲಮ್ಮ?
ಶೀತ ಹಾಂ ಹೌದು, ಗೊಣ್ಣೆ ಬರ್ತಾ ಇದೆ, ಹಾಂ ಇಲ್ಲ, ಮೂಗಿನ ಪ್ರಾಬ್ಲಮ್ ಅಲ್ಲ.
ಅಲ್ಲ, ಲಂಗ್ಸ್.
ಓಕೆ,
ಲಂಗ್ಸಲ್ಲಿ ಕೋಲ್ಡ್ ಆದರೆ ನೋಸ್ ಬ್ಲಾಕ್ ಆಗುತ್ತೆ ಅಲ್ವಾ? ಲಂಗ್ಸ್ ನೋಡಿ, ಲಂಗ್ಸ್ ಶೇಪ್, ಹಾಂ ಲಂಗ್ಸ್ ಶೇಪ್ ಹೇಗಿರುತ್ತೋ ಅದೇ ಥರ ಮೂಗಿನ ಶೇಪ್ ಇರುತ್ತೆ.
ಆ ಕೋಲ್ಡ್ ಆಯಿತು ಅಂದಾಗ ನೆಗಡಿ ಆಗುತ್ತೆ, ಕಣ್ಣಲ್ಲಿ ನೀರು. ಹಾಂ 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 Yes sir.
Got it? So ಮೂಗು ಅನ್ನೋದು ಲಂಗ್ಸಿನ ಪ್ರೊಜೆಕ್ಷನ್ ಅಷ್ಟೇ.
ಹ್ಞೂ ಹ್ಞೂ
ಲಂಗ್ಸ್ ಶೇಪು ಮೂಗಿನ ಶೇಪ್ ಒಂದೇ.
ಹ್ಞೂ ಹ್ಞೂ
ನಿಮಗೆ ಕಫ ಆಗಿದೆ, ಕೆಮ್ಮಾಗಿದೆ, ನೆಗಡಿ ಆಗಿದೆ, ನೋಸ್ ಬ್ಲಾಕ್ ಆಗಿದೆ ಅಂದರೆ ಮೂಗಿಗೆ ಟ್ರೀಟ್ಮೆಂಟ್ ಕೊಡಬಾರ್ದು. ಟ್ರೀಟ್ಮೆಂಟ್ ಎಲ್ಲಿ ಕೊಡಬೇಕು? ಲಂಗ್ಸ್.
ಲಂಗ್ಸಲ್ಲಿ ಕೊಡಬೇಕು.
ಲಂಗ್ಸ್ ವೈಟಲ್ ಆರ್ಗನ್, ಇದು ಸೆನ್ಸರಿ ಆರ್ಗನ್ ಅಷ್ಟೇ.
ಹ್ಞೂ ಹ್ಞೂ
ಅದೇ ಥರ ಲಿವ್ ಈ ಲಿವರು ಕಣ್ಣು ಎರಡು ಒಂದೇ ಶೇಪಲ್ಲಿ ಇರ್ತವೆ ನೋಡಿ, ಲಿವರು ಮತ್ತೆ ಕಣ್ಣು.
ಹ್ಞೂ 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 ಕರೆಕ್ಟ್.
ಸೊ ಲಿವರಲ್ಲಿ ಏನು ವ್ಯತ್ಯಾಸ ಆಗುತ್ತೆ, ಎನರ್ಜಿ ವ್ಯತ್ಯಾಸ ಆಗುತ್ತೋ ಅದು ಕಣ್ಣಲ್ಲಿ ಬರುತ್ತೆ.
ಹ್ಞೂ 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 ಹ್ಞೂ
ಕಣ್ಣಲ್ಲಿ ಏನಾದ್ರು ಎನರ್ಜಿ ವ್ಯತ್ಯ ಹೆಚ್ಚು ಕಡಿಮೆ ಆಗಿದೆ ಅನ್ಕೊಳ್ಳಿ, ಕಣ್ಣಿನ ತಿಕ್ಕು ಇರಿ, ನೀವು ಬದುಕ್ತಿರಲ್ವಾ?
ಹ್ಞೂ
It's not vital organ, it's a sensory organ.
ಹ್ಞೂ ಹ್ಞೂ ಹ್ಞೂ
ಇದು ವೈಟಲ್ ಆರ್ಗನ್ ಅಲ್ಲ ಅಲ್ವಾ?
ಓಕೆ, ಹಾಂ,
ಸೊ ಇವತ್ತು ಲಿವರಲ್ಲಿ ಕಣ್ಣು ಮಂಜಾಗಿದೆ, ದೂರದ ಕಾಣಲ್ಲ, ಹತ್ರದ ಕಾಣಲ್ಲ, ಕಣ್ಣಲ್ಲಿ ಪೊರೆ ಬಂದಿದೆ, ಬ್ಲರ್ ಆಗ್ತಿದೆ, ಎಲ್ಲವುದು ಅದು ಲಿವರ್ ಎನರ್ಜಿ ವ್ಯತ್ಯಾಸ, ಕಣ್ಣಿಂದಲ್ಲ.
ಹೌದು. ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ನೀವು ಲಿವರ್ನ ಸ್ಟ್ರೆಂಥನ್ ಮಾಡಿ, ಲಿವರಿಗೆ ಟ್ರೀಟ್ಮೆಂಟ್ ಕೊಡಿ, ಆಟೋಮೆಟಿಕ್ ಕಣ್ಣು ಸರಿಯಾಗುತ್ತೆ.
ಹ್ಞೂ ಹಾಗಾದ್ರೆ ಲಿವರ್ಗೆ ಹೇಗೆ ಸರ್ ಟ್ರೀಟ್ಮೆಂಟ್ ಕೊಡೋದು?
ಎಸ್, ಆ ಲಿವರ್ ಇನ್ನೊಂದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
<laughs> ಓಕೆ, ಹಾಂ,
ಯಾರ ಮೇಲೆ ಗೊತ್ತಾ? ಮಸಲ್ಸ್ ಮೇಲೆ.
ಮಸಲ್ಸ್ ಮೇಲೆನಾ?
ಎಸ್, ನಿಮ್ಮ ಮಸಲ್ ಹೆಂಗೆ ಎನರ್ಜೆಟಿಕ್ ಇರುತ್ತೆ ಮಸಲ್, ಈ ಮಸಲ್ ಹೆಲ್ತಿ ಇದ್ರೆ ಲಿವರ್ಗೆ ಎನರ್ಜಿ.
ಹೆಂಗೆ ಸರ್ ಅದು? ಹ್ಞೂ ಹ್ಞೂ ಹೌದಾ?
ಹ್ಮ್
ಹಾಂ, ಹಾಗಾದ್ರೆ ಅವನು ಎಕ್ಸಸೈಸೇ ಮಾಡಬೇಕಾ? ಮಸಲ್ಸ್ ಸ್ಟ್ರೆಂತ್ ಮಾಡೋದು ಹೆಂಗೆ ಹಾಗಾದ್ರೆ? ಅವ್ನು ವ್ಯಾಯಾಮ ಮಾಡೋಕ್ಕಾಗಲ್ಲ, ಜಿಮ್ಗೆ ಹೋಗೋಕ್ಕಾಗಲ್ಲ.
ನೋಡಿ, ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಯಾವ್ದಾದ್ರು ಒಂದು ಗೋರ್ಮೆಂಟ್ ಸ್ಕೂಲಿಗೆ ಹೋಗಿ, ಒಂದು ನೂರು ಮಕ್ಕಳಿರೋ ಸ್ಕೂಲಿಗೆ ಹೋಗಿ, ಅಲ್ಲಿ ಹಬ್ಬ ಹಬ್ಬ ಅಂದ್ರೆ ಒಂದು ಎರಡು ಮೂರು ಹುಡುಗರು ಕನ್ನಡಕ ಹಾಕೊಂಡಿರ್ತಾರೆ,
ಹಾಂ ಹ್ಞೂ ಕನ್ನಡಕ ಹಾಕಿರ್ತಾರೆ, ಹೌದು, ಎಲ್ಲರೂ ಹಾಕಿರಲ್ಲ, ಆಫ್ಕೋರ್ಸ್ ಟೀಚರ್ಸು ಹಾಕಿರಲ್ಲ ಕೆಲವೊಂದ್ಸಲ.
ಒಂದು ಎರಡು ಹಾಕಿರಲ್ಲ.
ಹಾಂ,
ಅದೇ ಥರ ನೀವು ಪ್ರೈವೇಟ್ ಸ್ಕೂಲಿಗೆ ಹೋಗಿ, ಅರ್ಧಕ್ಕರ್ಧ ಮಕ್ಕಳು ಹಾಕೊಂಡಿರ್ತಾವೆ.
ಪ್ರೈವೇಟ್ ಸ್ಕೂಲ್ಗೆ ಹೋಗ್ರಿ. ಹ್ಞೂ, ಕರೆಕ್ಟ್, ಹೌದು, ಎಕ್ಸಾಕ್ಟ್ ಪಾಯಿಂಟ್, ಹೌದು ಸರ್.
ಅಬ್ಸರ್ವ್ ಮಾಡಿದ್ರ? ವೈ?
ಅಂದರೆ ಇವರು ಫಿಸಿಕಲಿ ಸ್ಟ್ರೆಂತ್ ಮಾಡಿರಲ್ಲ, ಅಲ್ಲಿ ಮಣ್ಣಲ್ಲಿ ಗಿಣ್ಣಲ್ಲೆಲ್ಲ ಬಿದ್ದು ಒದ್ದಾಡಿರ್ತವೆ.
Physical activity.
ಅದ್ರ ಇಲ್ಲಿ ಒಂದು ಸಿಸ್ಟಮೆಟಿಕ್.
ನೀವು ಯಾವುದೇ ಸ್ಕೂಲಲ್ಲಿ ಓದಿ, ನಿಮ್ಮ ಎಕಾನಮಿಕಲ್ ಸ್ಟೇಟಸ್ ಏನೇ ಇರಲಿ, ದುಡ್ಡಿರಲಿ ದುಡ್ಡು ಇಲ್ಲದೆ ಇರಲಿ, ಮಕ್ಕಳನ್ನ ಒದ್ದು ಆಚೆ ಹಾಕ್ಬೇಕು.
ಹಾಂ ಹಾಂ ಹ್ಞೂ
ಮೊಬೈಲ್ ಕುತ್ಕೊಳ್ಳೋದ್ರಿಂದ ಕಣ್ ತೊಂದರೆ ಆಗಲ್ಲ, ಸುಮ್ಮನೆ ಕೂತ್ಕೊಂಡ್ರೆ ಕಣ್ ತೊಂದರೆ ಆಗತ್ತೆ.
ಹ್ಞೂ ಹ್ಞೂ ತೊಂದರೆ ಆಗತ್ತೆ, ಕರೆಕ್ಟ್. ಹಾಂ ಹಾಂ ಹಾಂ
ಕೂತ್ಕೋಬಾರ್ದು, ಎಸ್ಪೆಷಲಿ ಹನ್ನೆರಡು ವರ್ಷದ ಒಳಗಡೆ.
ಹ್ಞೂ
ನನಗೆ ನೆನಪಿರೋ ಪ್ರಕಾರ ಎಸ್ ಎಸ್ ಎಲ್ ಸಿ ತನ್ ಮುಗಿಯೋ ತನಕ, ಹದಿನಾರು ವರ್ಷದ ತನಕ ನಾನು ಮನೆಗೆ ಬರ್ತಿದ್ದೆ ಎರಡೇ ವಿಷಯಕ್ಕೆ.
ಹ್ಞೂ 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 ಊಟಕ್ಕೆ, ನಿದ್ದೆ ಮಾಡೋಕ್ಕೆ.
ಎರಡೇ ವಿಷಯಕ್ಕೆ ನಾನು ಮನೆಗೆ ಹೋಗ್ತಿದ್ದೆ. ಒಂದು ಊಟಕ್ಕೆ, ಒಂದು ನಿದ್ದೆ ಮಾಡೋಕ್ಕೆ. ಉಳಿದ ಟೈಮಲ್ಲಿ ಆಚೆನೆ ಆಡು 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 ಆಡು.
ಅದಕ್ಕೆ ಈ ಎನರ್ಜಿ ಸರ್, ಎರಡೂವರೆ ಸಾವಿರಕ್ಕಿಂತ ಜಾಸ್ತಿ ವಿಡಿಯೋ ಮಾಡಿದರೆ ಈ ಎನರ್ಜಿ ಇನ್ನೂ ಹಂಗೆ ಇದೆಯಲ್ಲ. ಅವಾಗ ಸ್ಟಾರ್ಟಿಂಗ್ ವಿಡಿಯೋನು ಕೂಡ ಇವಾಗಲೂ ಹಂಗೆ ಇದೆ.
See, energy depends on muscles.
ಹಾಂ ಹಾಂ
ನೀವು ನಿಮ್ಮ ಮಾಂಸಖಂಡಗಳನ್ನು ಬಿಸಿಲಿಗೆ ಎಕ್ಸ್ಪ್ಲೋರ್ ಮಾಡಬೇಕು. ನೀವೇನು ದೊಡ್ಡ ಕಡ್ದು ಕಟ್ಟಾಕೋದು ಬೇಕಾಗಿಲ್ಲ, ಬಿಸಿಲಿಗೆ ಎಕ್ಸ್ಪ್ಲೋರ್ ಆಗಬೇಕು ಅಷ್ಟೇ.
ಯಾಕಂಥದ್ದೇನಿಲ್ಲ, ಸ್ವಲ್ಪ ಓಡಾಡಿ ಆಯಿತು. ಹಾಂ,
ನೀವು ಚಿಲ್ಲಿ ದಂಡ ಆಡ್ತಿರೋ, ಗೋರಿ ಬಗರಿ ಆಡ್ತಿರೋ, ಏನೇನು ಆಡ್ತಿ, ಏ what ever it is, ಸುಮ್ಮನೆ ಒಂದು ರೌಂಡಿಂಗ್ ವಾಕ್ ಮಾಡ್ತಿರೋ, ಫಿಜ್ ನಿಮ್ಮ ಮಾಂಸಖಂಡಗಳು ಬಿಸಿಲಿಗೆ ಬಡ್ದಾಗ ಆ ಆ ಅಗ್ನಿ ರಿಸೀವ್ ಆಗುತ್ತೆ.
ಕಬಡ್ಡಿ ಆಡ್ತಿರೋ, ಓಕೆ, ಔಟ್ಡೋರ್. ಹ್ಞೂ ಹ್ಞೂ
ಈ ಮಾಂಸಖಂಡಗಳಿರ್ತಕ್ಕಂಥ ಅಗ್ನಿ ಲಿವರಿಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಲಿವರಲ್ಲಿ ಪಿತ್ತ, ಲಿವರಲ್ಲಿ ಏನಿರುತ್ತೆ?
ಹ್ಞೂ
ಬೈಲ್ ಜ್ಯೂಸ್, ಪಿತ್ತ.
ಓಕೆ, ಹಾಂ
ಆ ಪಿತ್ತ ಇಲ್ಲಿ ಜನರೇಟ್ ಆಗಿರೋದು ಎಲ್ಲಿಗೆ ಹೋಗ್ಬೇಕಂದ್ರೆ ನೆತ್ತಿಗೆ ಬಡಿಬೇಕು.
ಓಕೆ, ಹಾಂ, ಪಿತ್ತ, ಹಾಂ, ಪಿತ್ತ ನೆತ್ತಿಗೇರಿದೇನಾ?
ಇಲ್ಲ ಪಿತ್ತ ನೆತ್ತಿಗೆರತ್ತೆ ಅಂತಾರಲ್ಲ, ಅಂದ್ರೆ ಈ ಲಿವರ್ ಹೀಟು ಇಲ್ಲಿಗೆ ಹೋಗ್ಬೇಕು, ಅಂದ್ರೆ ಕಣ್ಣಿನ ತನಕ ಹೋಗ್ಬೇಕು.
ಹಾಂ ಹಾಂ
ಅವಾಗ ಕಣ್ಣು ಶಾರ್ಪ್ ಆಗಿರ್ತೈತೆ.
ಓಕೆ. ಹ್ಞೂ
ಯಾವಾಗ ಲಿವರ್ ಎನರ್ಜಿ ಮೇಲಕ್ಕೆ ಹೋಗಕ್ಕಾಗಿಲ್ಲ ಅಂದ್ರೆ ಕಣ್ ಮಂಜೆ.
ಹ್ಞೂ
ನೀನ ನಿನ್ನ I specialist ಆಗಿದ್ರೆ ಗ್ಲಾಸ್ ಹಾಕೋಬೇಕು ನೀನು, ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ <laughs> ಓಕೆ, ಸೊ ಈಗ ನೆಕ್ಸ್ಟ್ ಬರ್ತಾರೆ, ನಾನು ಕನ್ನಡಕ ತೆಗೆದುಕೊಂಡು ಬರಬೇಕು, <laughs> ಸ್ಟ್ರೆಂತ್ ಮಾಡಬೇಕು.
And it's ಪಾಸಿಬಲ್.
ಹಾಂ,
ನೋಡಿ ನಮ್ಮ ಸ್ಟು
ಅಂದರೆ ಈಗ ಟೆಸ್ಟ್ ಮಾಡಿಸ್ಲಿ ಹಣ್ ಐಸು, ಇನ್ನೊಂದು ಆರು ತಿಂಗಳಾದಮೇಲೆ ನೀವು ಹೇಳ್ದಲ್ಲ ಆ ಟ್ರೀಟ್ಮೆಂಟ್ ತೊಗೊಂಡು ಟೆಸ್ಟ್ ಮಾಡಲಿ.
ಸಿಂಪಲ್. ಈಗ ನೋಡಿ, ಎರಡು ತೋರು ಬೆರಳು ಮಧ್ಯದ ಜಾಯಿಂಟಿಗೆ ವಾರಕ್ಕೆ ಎರಡು ದಿನ ಸ್ಕೈ ಬ್ಲೂ ಹಾಕಿ,
ಹ್ಞೂ ಹ್ಞೂ
ಎಲ್ಲಿದೆ ಸ್ಕೈ ಬ್ಲೂ? ಇಲ್ಲಿದೆ ನೋಡಿ.
ಹ್ಞೂ
ಎರಡು ತೋರು ಬೆರಳು ಮಧ್ಯದ ಜಾಯಿಂಟಿಗೆ ವಾರಕ್ಕೆ ಎರಡು ದಿನ ಸ್ಕೈ ಬ್ಲೂ, ಎರಡು ದಿನ ಆರೆಂಜ್.
ಹ್ಞೂ ಹ್ಞೂ
ಇಷ್ಟಾಗ್ಬಿಟ್ಟು ಈ ಲಿವರ್ ರಿಫ್ಲೆಕ್ಸಿಗೆ ವಾರಕ್ಕೆ ಎರಡು ಸತಿ ಈ ಥರ ಟ್ವೆಂಟಿ ಟೈಮ್ಸ್ ಪ್ರೆಸ್ ಮಾಡಿ.
ಹ್ಞೂ
That's it.
ಹ್ಞೂ
ಇದನ್ನು ಮಾಡಿಬಿಟ್ಟು ಲಿವರ್ನ ಸ್ಟ್ರೆಂಥನ್ ಮಾಡೋದಕ್ಕೆ ವಾರಕ್ಕೆ ಎರಡು ದಿವಸ ಮಧ್ಯಾಹ್ನ ಊಟ ಆದಮೇಲೆ ಒಂದು ಹತ್ತರಿಂದ ಹದಿನೈದು ಡ್ರಾಪ್ ಲೆಮನ್, ಒಂದು ಚಿಟಿಕೆ ಉಪ್ಪು ಇಲ್ಲ ಜೇನುತುಪ್ಪ, ವಾರಕ್ಕೆ ಎರಡು ಸತಿ ಲೆಮನ್ ಜ್ಯೂಸ್ ಕುಡೀರಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಬಿಸಿಲಿಗೆ ನಿಮ್ಮ ದೇಹನ ಎಕ್ಸ್ಪ್ಲೋರ್ ಮಾಡಿ.
ಹ್ಞೂ
ಈ ಮೂರು ಮಾಡಾದಮೇಲೆ ಕಣ್ಣಿನ ಸುತ್ತ ಮಸಾಜ್ ಮಾಡಿ. ತ್ರೀ ಲೆವೆ ತ್ರೀ ಲೇಯರ್ ಇಲ್ಲಿ ನೋಡಿ, ಫಸ್ಟ್ ಇನ್ಸೈಡ್ ಐಬ್ರೋಕ್ಕೆ ಒಳಗಡೆ ಈ ಥರ ಟೆನ್ ರೌಂಡ್ಸ್ ಪ್ರೆಸ್ ಮಾಡಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಪ್ರೆಸ್ ಮಾಡಿದ್ಮೇಲೆ ಬಿಸಿ ಮಾಡಿ ಹಿಂಗಿಟ್ಕೋಬೇಕು ಕಪ್ಪು ಶೇಪಲ್ಲಿ, ಆಯಿತಾ? ಆಮೇಲೆ ಐಬ್ರೋ ಮೇಲೆ ಟೆನ್ ರೌಂಡ್ಸ್ ಮಾಡಬೇಕು ಈ ಥರ.
ಹ್ಞೂ ಹ್ಞೂ ಹ್ಞೂ
ಟೆನ್ ರೌಂಡ್ಸ್ ಮಾಡಿ ಮತ್ತೆ ಬಿಸಿ ಮಾಡಬೇಕು.
ಹ್ಞೂ
ಅದಾದಮೇಲೆ ವೈಡ್ ಆ್ಯಂಗಲ್ ಮೇಲ್ಗಡೆ ದೊಡ್ಡ ಸರ್ಕಲಲ್ಲಿ ಈ ಥರ ಟೆನ್ ರೌಂಡ್ಸ್ ಮಾಡಬೇಕು.
ಹ್ಞೂ ಹ್ಞೂ
ಟೆನ್ ರೌಂಡ್ಸ್ ಮಾಡಿ ಮತ್ತೆ ಬಿಸಿ ಮಾಡಬೇಕು.
ಓಕೆ.
ಇಷ್ಟು ಮಾಡಿ ಮಗುಗೆ ಒಂದು ಇಪ್ಪತ್ತು ಸತಿ ಬ್ಲಿಂಕು
ಹಾಂ ಹ್ಞೂ
ಮತ್ತು ಇಪ್ಪತ್ತು ಸತಿ ಸ್ಕ್ವೀಸ್.
ಸೂಪರ್.
ಇಷ್ಟು ಇಷ್ಟು ಮಾ ಈ ಎಕ್ಸಸೈಸ್ ಎಲ್ಲ ಮಾಡೋದಕ್ಕೆ ನಿಮಗೆ ನಾಲ್ಕರಿಂದ ಐದು ನಿಮಿಷ ಟೈಮ್ ತಗೊಳುತ್ತೆ.
ಹ್ಞೂ ಹೌದು. ಹ್ಞೂ
ಬೆಳಿಗ್ಗೆ ಸಂಜೆ ಈ ಎಕ್ಸಸೈಸ್ ಮಾಡಿಸಿ, ಈ ಕಲರ್ ಹಾಕಿ, ಲಿವರ್ಗೆ ಸ್ಟ್ರೆಂಥನ್ ಆಗೋದಕ್ಕೆ ಅಕ್ಯುಪ್ರೆಷರ್ ಮಾಡಿ, ದೇಹಕ್ಕೆ ಬಿಸಿಲು ನುಗ್ಗಿಸಿ, ವಿತಿನ್ ಸಿಕ್ಸ್ ಮಂತ್ಸ್ ಒಳಗಡೆ ನಿಮ್ಮ ಕನ್ನಡಕ್ಕೆ ಇರಲ್ಲ.
ಹ್ಞೂ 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 ಹ್ಞೂ
ಅದು ಮಕ್ಕಳಲ್ಲಿರ್ಬೋದು, ದೊಡ್ಡವರಲ್ಲಿರ್ಬೋದು, ಯಾರೇ ಆಯ್ತು ಇದನ್ನು ಮಾಡಿ ಅದ್ಭುತವಾದ ರಿಸಲ್ಟ್.
ಎಸ್, ಅದ್ಭುತವಾದ ರಿಸಲ್ಟ್ ಕೂಡ ಸಿಗುತ್ತೆ ಈ ಬಣ್ಣ ಚಿಕಿತ್ಸೆಯಲ್ಲಿ. ಏನು ಇವಾಗ ಡಾಕ್ಟರ್ ಬಸವರಾಜ್ ಅವರು ಸರ್ ಹೇಳಿದ್ರು, ಈ ತರದ ನೂರಾರು ಕಾಯಿಲೆಗಳಿಗೆ ಪರಿಹಾರ ಈ ಒಂದು ಪುಸ್ತಕದಲ್ಲಿದೆ. ಈ ಪುಸ್ತಕದಲ್ಲಿ ಏನಿದೆ ಅನ್ನೋದು ತಗೊಂಡ್ರೆ ಬ್ರಹ್ಮಾಂಡನೇ ಅಲ್ಲಿರುತ್ತೆ. ಇದರ ಜೊತೆಗೆ ನೀವು ಬುಕ್ ಮಾಡಿದಾಗ ಕಲರ್ ಪೆನ್ಸಿಲ್ಗಳು ಕೂಡ ಬರುತ್ತೆ, ಸೊ ಜೊತೆನಲ್ಲೇ ಬರುತ್ತೆ. ಆಗ ಯಾವ ಕಾಯಿಲೆಗೆ ಎಲ್ಲೆಲ್ಲಿ ಯಾವ ಯಾವ ಬಣ್ಣ ಹಚ್ಕೊಳ್ಬೇಕು, ಸೊ ನಿಮ್ದು ಯಾವ ಆರ್ಗನ್ನ ಸ್ಟ್ರೆಂತ್ ಮಾಡಬೇಕು, ಯಾವ ಕಾಯಿಲೆನ ಗುಣಮುಖ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ಗೊತ್ತಿರುತ್ತೆ, ಅದನ್ನು ಮಾಡ್ಕೊಳ್ಳಿ. ಸೊ ಡಾಕ್ಟರ್ ಬಸವರಾಜ್ ಅವರ ಕನಸು ಏನಂತಂದ್ರೆ ಪ್ರತಿ ಮನೆ ಮನೆಯಲ್ಲೂ ಕೂಡ ಒಬ್ಬೊಬ್ಬ ಡಾಕ್ಟರ್ ಇರಬೇಕು. ಅಂದ್ರೆ ಈ ಒಂದು ಈ ಥರ ಒಂದು ಪುಸ್ತಕ ಇರಬೇಕು, ಬಣ್ಣ ಬಣ್ಣದ ಪೆನ್ಸಿಲ್ಗಳಿರಬೇಕು, ನಿಮ್ಮ ಕಾಯಿಲೆನ ನೀವೇ ವಾಸಿ ಮಾಡ್ಕೊಳ್ಬೇಕು ಅನ್ನೋದು.